मदीना बोलो मदीना मदीना मदीना, मेरा दिल तड़प रहा है, मेरा जल।
ಸ್ಮರಣೀಯವಾದಂತಹ ಈ ಸಮಾರಂಭದಲ್ಲಿ ಮದುಮಕ್ಕಳನ್ನ ನೋಡುವ ಗಲಾಟೆಯಾಗುವಂತಹ ಮಾತನಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಕೈಕೂಸುಗಳನ್ನೇ ಮರೆತಿದ್ದೀರಿ. ಇಲ್ಲಿ ಆಗಲೇ ಇಬ್ರು ಬಂದಿದ್ರು, ಈ ಮಗು ಯಾರ್ದೋ ಗೊತ್ತಿಲ್ಲ, ತಪ್ಪಿಸ್ಕೊಂಡಿದೆ ಅಂತ. ಆ ಮಗು ಮಾತಾಡಕ್ ಬರೋದಿಲ್ಲ. ಆದ್ರಿಂದ ನೀವು ಎಲ್ಲದನ್ನ ನೋಡಿ ಆನಂದ ಪಡುವುದರ ಜೊತೆಗೆ ನಿಮ್ಮ ಮಕ್ಕಳ ಮೇಲೆ ಕಣ್ಣಿರಲಿ.
ಇವತ್ತಿನ ಸಮಾರಂಭ ಪುಣ್ಯದ ಸಮಾರಂಭ ಇದು. ಯಾಕಂದ್ರೆ ಇಸ್ಲಾಂ ಧರ್ಮದೊಳಗ ಸಾಮೂಹಿಕ ವಿವಾಹಗಳನ್ನು ಮಾಡೋದು ಬಹಳ ಕಡಿಮೆ. ಇತ್ತಿತ್ತಲಾಗಿ ಅಂಜುಮನ್ ಸಮಾ ಅಂಜುಮನ್ ಕಮಿಟಿಯವರು ಈ ಉಚಿತವಾಗಿ ಸಾಮೂಹಿಕ ವಿವಾಹಗಳನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಒಂದು ಹೆಮ್ಮೆಯ ವಿಷಯ. ಇದು ನಾವೆಲ್ಲ ಸಂತೋಷ ಪಡ್ಬೇಕು. ಇಂಥ ಒಂದು ಕೆಲಸವನ್ನ ಉಚಿತವಾಗಿ ಮಾಡ್ತಾರೆ. ಬಡವರ ಮಧ್ಯಮ ವರ್ಗದವರಿಗೆ ಬಹಳ ಅನುಕೂಲ ಆಗ್ತದೆ. ಈಗ ಇವರೇ ಒಂದು ಲಗ್ನ ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಅವರಿಗೆ ಸಾಮಾನುಗಳನ್ನ ಖರೀದಿ ಮಾಡ್ಲಿಕ್ಕೆ ಕೊಡ್ತಾರಂತಂದ್ರೆ, ನಿಮ್ಮ ಸಮಾಜದೊಳಗೆ ಲಗ್ನ ಮಾಡಿದ್ರೆ ಒಂದು ಮೂರ್ನಾಲ್ಕು ಲಕ್ಷ ರೂಪಾಯಿನ ಖರ್ಚು ಬರ್ತದೆ ವೈಯಕ್ತಿಕವಾಗಿ. ಅದು ಬಡವರಿಗೆ ತ್ರಾಸ ಆಗಬಾರ್ದು, ಬಡವರು ಮಧ್ಯಮರು ಅನುಕೂಲ ಆಗಲಿ ಅಂತಕೊಂಡು ಸಾಮೂಹಿಕ ವಿವಾಹವನ್ನು ಏರ್ಪಡಿಸ್ತಾ ಇದ್ದೀರಿ. ಇದು ಬಹಳ ಸ್ತುತ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಸಾರಿ ಇಪ್ಪತ್ನಾಲ್ಕು ಜೋಡಿ ವಿವಾಹ ಸಮಾರಂಭ ಇಲ್ಲಿ ನಡೀ ನಡೀತಾ ಇದೆ. ನಿಜವಾಗಿ ವೀರಶೈವ ಸಮಾಜಕ್ಕೂ ಇಸ್ಲಾಂ ಧರ್ಮದ ಸಮಾಜಕ್ಕೂ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ. ನಮ್ಮೆಲ್ಲ ವೀರಶೈವ ಮಠಮಾನ್ಯಗಳಿಗೆ ಬಹಳ ಭಕ್ತಿಯಿಂದ ನಿಮ್ಮ ಸಮಾಜ ನಡ್ಕೋತಾರೆ. ಅಷ್ಟೇ ಅಂತಃಕರಣದಿಂದ ವೀರಶೈವ ಸಮಾಜದ ಮಠಾಧಿಪತಿಗಳು ನಿಮಗೆಲ್ಲ ಮಾರ್ಗದರ್ಶನ ಮಾಡ್ತಾರೆ, ಶೈಕ್ಷಣಿಕ ಕ್ಷೇತ್ರ ಸಹಾಯ ಮಾಡ್ತಾರೆ. ಇವತ್ತಿಗೂ ಕೂಡ ನಾವು ಸಿರುಗುಪ್ಪ ತಾಲೂಕಿನಲ್ಲಿ ಗಡಿನಾಡು ಕನ್ನಡಿಗರ ಸ್ಕೂಲ್ ಅಂತದ, ಅಲ್ಲಿ ಐದುನೂರು ಹುಡುಗರು ಓದ್ತಾರೆ. ಎಲ್ಲ ಫ್ರೀ, ಊಟ ವಸತಿ ಎಲ್ಲ ಉಚಿತವಾಗಿರ್ತವೆ. ಅಸಮರ್ಥರಿಂದ ಆ ಮಕ್ಕಳನ್ನು ಕೂಡ ನಮ್ಮ ಸ್ಕೂಲ್ ಕಳಿಸ್ಬೋದು. ನೀವು ಬೇಕಾದಷ್ಟು ಕಳಿಸಿದ್ರು ಕೂಡ ಅವ್ರಿಗೆಲ್ಲ ನಾವು ಅನುಕೂಲ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತೇವೆ. ಮನೆಯಪ್ಪ ಒಂದು ಎರಡು ಮೂರು ಮಕ್ಕಳು ಸಣ್ಣವ್ರು ಇರ್ತಾರೆ, ಅವ್ರು ಸ್ನಾನ ಮಾಡ್ಸಾಕ ಬಟ್ಟೆ ತೊಳಕ ಆಯಾ ನೇಮ್ತೇವೆ. ಇನ್ನುಳಿದಂತ ಟಿಫಿನ್ ಊಟ ಅದೆಲ್ಲ ಬಹಳ ಉಚಿತವಾಗಿರ್ತದೆ. ನಿಮ್ಮ ಸಮಾಜ ಜೊತೆಗೆ ಇಷ್ಟು ಮೊದಲು ಬಾಂಧವ್ಯ ಐತಲ್ಲ, ಅದನ್ನ ಕೆಲ ಜನರಿಗೆ ಇಲ್ಲಿ ಹೇಳ್ಬೇಕಾಗ್ತದೆ. ನಮ್ಮ ಹಾಳಗೇರಿ ಮಠ ಅಂತ ಗದಗ ಜಿಲ್ಲಾದ ರೋಣ ತಾಲೂಕಿನಾಗ ಅನ್ನಾನೇಶ್ವರ ಸಂಸ್ಥಾನ ಮಠ ದೊಡ್ಡದದು. ಮುಂದುವರಿಬೇಕಂತಂದ್ರೆ ದೇಶದೊಳಗಿರ್ತಕ್ಕಂಥ ಎಲ್ಲ ಧರ್ಮದ ಜನರು ಪ್ರೇಮದಿಂದ, ಆತ್ಮೀಯತೆಯಿಂದ, ಸಾಮರಸ್ಯದಿಂದ ಇರ್ಬೇಕು. ನಾವು ದೊಡ್ಡವರು ಅವ್ರು ಸಣ್ಣವರು ಅಂತಕ್ಕಂಥ ಭೇದಭಾವ ಬರಬಾರ್ದು. ಎಲ್ಲರೂ ದೇವರ ಮಕ್ಕಳೇ. ನಾವು ದೇವರ ಮಕ್ಕಳಾಗಿ ಈ ಸಮಾಜದ ಅಭಿವೃದ್ಧಿಗಾಗಿ ನಾವೆಲ್ಲ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಪ್ರಸಂಗದೊಳಗೆ ಹೇಳ್ಬೇಕಾಗ್ತದೆ.
ನಮಗಂತೂ ಹೊಸಪೇಟೆ ನಗರದೊಳಗೆ ನೀವು ಯಾವಾಗಾದ್ರೂ ನಮ್ಮನ್ನು ಕರಿತೀರಿ. ನಾವು ಇವತ್ತೆಷ್ಟೋ ಕಾರ್ಯಕ್ರಮಗಳಿದ್ರು ಕೂಡ ನಾವು ಬರ್ತೇವೆ. ಯಾಕಂದ್ರೆ ಹಾಗೆ ಸಂಬಂಧದ ಇಲ್ಲೆಲ್ಲ ಹಿರಿಯರು, ಇದೇ ಒಂದೇ ಸಮಾಜ ಅಂತಲ್ಲ, ಆಲ್ಮತ್ ಸಮಾಜರು, ನಾಯಕ ಜನಾಂಗದವರು, ಅರ್ಜನ ಬಂಧುಗಳು, ಎಲ್ಲ ಮಾರವಾಡಿ ಸಮಾಜದವರು ಎಲ್ಲರೂ ನಮ್ಮ ಮಠದ ಜೊತೆಗೆ ಒಂದು ಸಂಬಂಧದ. ಏನಪ್ಪಾ ಒಂದು ಅದು ನಾವು ಸ್ವಾಮೀಜಿಯವರಾದ್ರೂ ಕೂಡ ಎಲ್ಲರನ್ನೂ ವಿಶಾಲವಾದ ಮನೋಭಾವದಿಂದ ಕಾಣಬೇಕು, ಎಲ್ಲರ ಸುಖ ದುಃಖದಲ್ಲಿ ಭಾಗಿಗಳಾಗಬೇಕು, ಬಂದಿರತಕ್ಕಂತ ಭಕ್ತರ ದುಃಖಗಳನ್ನ ನಿವಾರಣೆ ಮಾಡಬೇಕು, ದುಃಖದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಧೈರ್ಯ ಹೇಳ್ಬೇಕು, ಆತ್ಮಸ್ಥೈರ್ಯ ತುಂಬಬೇಕು, ಅಂದ್ರೆ ಅವರು ಮುಂದುವರಿತಾರೆ. ಈ ಉದ್ದೇಶ ನಮ್ಮ ಕೊಟ್ಟರು ಸ್ವಾಮಿ ಮಠದ. ಹೀಗಾಗಿ ನಮ್ಮ ಮತ್ತೆ ನೀವು ಆಸ್ಪತ್ರೆ ನಡೆಸ್ತಾರೆ, ಇಪ್ಪತ್ನಾಲ್ಕು ಮಂದಿಗೆ ಅನುಕೂಲದ ಶಿಕ್ಷಣ ಸಂಸ್ಥೆ ಕಟ್ಟಬೇಕು ನೀವು. ಶಿಕ್ಷಣ ಯಾಕಂದ್ರೆ ಯಾವುದೇ ಒಂದು ಸಮಾಜ ಮುಂದುವರಿಬೇಕಂತಂದ್ರೆ ಎಲ್ಲಾ ಜನರು ಸುಶಿಕ್ಷಿತರಾಗಬೇಕು, ವಿದ್ಯಾವಂತರಾಗಬೇಕು, ಅಂದ್ರೆ ಆ ಸಮಾಜ ಮುಂದುವರಲಿಕ್ಕೆ ಸಾಧ್ಯ ಐತಿ. ಇದನ್ನ ಮನ ಮಂದಿ ವಧುವರರು ಇವತ್ತು ಅವ್ರ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿ ನಮ್ಮ ಜೀವನವನ್ನ ಸಾಗಿಸ್ತಾರೆ. ಅವ್ರ ಜೀವನದೊಳಗೆ ಶಾಂತಿ ನೆಮ್ಮದಿ ಇರಬೇಕು, ಅವರು ಕ್ರಿಯಾಶೀಲರಾಗಬೇಕು. ನಿಮ್ಮ ಸಮಾಜದೊಳಗೆ ಎಲ್ಲರೂ ಕ್ರಿಯಾಶೀಲದಾರೆ, ಯಾರು ಸುಮ್ಮನೆ ಕುಂದ್ರದಿಲ್ಲ. ನೀವು ಕಾಯಕ ಮಾಡಿ ಊಟ ಮಾಡೋ ಮಂದಿ ಯಾರನ್ನ ನಂಬಬೇಕು, ದೇವರಂತ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ, ದಾನಿಗಳಾಗಿರ್ತಕ್ಕಂಥ ಕವಿರಾಜ್ರವರು ಅವ್ರ ಗಣಿ ಮಾಲಕರನ್ನ ಇನ್ನೂ ಐವತ್ತು ವರ್ಷ ಅವ್ರ ಗಣಿ ಐತಿ ಅಂತ ಲೈಸೆನ್ಸ್ ಸಿಕ್ಬಿಟ್ಟದ ಅವ್ರಿಗೆ, ಅವ್ರಿಗೆ ಅದೇ ಇಲ್ಲ. ಆ ಗಣಿ ಮಾಲೀಕತ್ವದಿಂದ ಸಮಾಜಮುಖಿಯ ಕೆಲಸ ಮಾಡಲಿ, ಬಡಬಗ್ಗರಿಗೆ ಅನುಕಂಪ ಇರಲಿ. ಇಂಥ ಸಮಾಜಕ್ಕೆ ಇವತ್ತು ಬೆಲೆ ಬಾಳ ಜಮೀನು ಕೊಟ್ಟಾರ, ಮತ್ತೆ ಇನ್ನೂ ಏನ್ ದೇವರು ಕೊಡ್ತಾನೆ ಹೇಳಕ್ ಬರಂಗಿಲ್ಲ. ಇಷ್ಟಕ್ಕೆ ಸುಮ್ಮನೆ ಇದಾರಲ್ಲ ಅವರು, ಇನ್ನೂ ಕೊಡ್ತಾರ ಅಂತಕ್ಕಂಥ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ ಯಾವ.
ನಮ್ಮ ಬಳ್ಳಾರಿ ಜಿಲ್ಲೆಯವರು ಕೂಡ ಬಂದಿದ್ದೀರಿ. ಸುಮಾರು ಇಪ್ಪತ್ನಾಲ್ಕು ಜೋಡಿ ಸಾಮೂಹಿಕ ವಿವಾಹ ನಡೀತಾ ಇದೆ. ಇಂತಹ ಒಂದು ಅಭೂತಪೂರ್ವವಾದಂತಹ ಸಂದರ್ಭಕ್ಕೆ ನೀವು ನಾವುಗಳೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ. ಇದೊಂದು ನಮ್ಮ ನಮ್ಮ ಬಳ್ಳಾರಿ ಜಿಲ್ಲೆಯವರು ಕೂಡ ಬಂದಿದ್ದೀರಿ. ಸುಮಾರು ಇಪ್ಪತ್ನಾಲ್ಕು ಜೋಡಿ ಸಾಮೂಹಿಕ ವಿವಾಹ ನಡೀತಾ ಇದೆ. ಇಂತಹ ಒಂದು ಅಭೂತಪೂರ್ವವಾದಂತಹ ಸಂದರ್ಭಕ್ಕೆ ನೀವು ನಾವುಗಳೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ. ಇದೊಂದು ನಮ್ಮ
ಒಳ್ಳೆ ಸೇವೆ ಮಾಡಕತ್ರಿ, ಖಂಡಿತ ಎಷ್ಟೇ ಇರ್ಲಿ ನಾನು ಬರ್ತೀನಿ ಅಂತ ಹೇಳಿ ಅವರು ನಿನ್ನೆ ಕೂಡ ಬಳ್ಳಾರಿ ಕೊಡೋ ಕಾರ್ಯಕ್ರಮ ಇತ್ತು. ಮತ್ತೆ ಬೆಳಿಗ್ಗೆ ಐತಲ್ಲ ನಮ್ಮ ಅಂಜುಕರಂ ಸಮ ಎಲ್ಲರಿಗೂ ಆಶೀರ್ವಾದ ಮಾಡೋಣ ಅಂತ ಹೇಳಿ ಎಷ್ಟೋ ಕೆಲಸ ಬಿಟ್ಟು ಕೂಡ ಅವ್ರು ತಾವು ಸ್ವಾಮೀಜಿ ಅವರು ಬಂದಿದಾರ. ನನ್ನ ತಮ್ಮ ಪರವಾಗಿ, ಎಲ್ಲರ ಪರವಾಗಿ, ವೇದಿಕೆ ಪರವಾಗಿ ಅವರಿಗೆ ನಾನು ಕೈ ಮುಂದೆ ಅವ್ರಿಗೆ ನಮಸ್ಕಾರವನ್ನು ಮಾಡ್ತೇನೆ. ಹಾಗೂ ಎಲ್ಲ ನಮ್ಮ ಸಮಾಜದ ಹಿರಿಯರು ಕೂಡ ಅವರು ತಮ್ಮ ವ- ವ- ಸಮಯವನ್ನು ತೆಗೆದು ಬಂದು ಈ ಒಂದು ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ನಮ್ಮ ಅಂಜುಮನ್ ಕಮಿಟಿ ಪರವಾಗಿ ನಮ್ಮ.